ಸರ್, ನನ್ನ ಮಗಳಿಗೆ ಜ್ವರ ಬಂದಾಗ ಮೈ ಎಲ್ಲ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ರೀತಿ ಆಗುತ್ತೆ ಸರ್.
ಏನಾಗತ್ತೆ ಮೇಡಮ್?
ಮೈಯೆಲ್ಲ ಕಪ್ಪು ಕಪ್ಪುಗೆ ಒಂಥರ ಸುಟ್ಟಂಗ್ ಸುಟ್ಟಂಗ್ ಆಗುತ್ತೆ ಸರ್.
ಓಕೆ, ಯಾರಿಗಾದ್ರೂ ನಿಮ್ಮ ಮಕ್ಕಳಿಗೆ ಜ್ವರ ಬರ್ತಾ ಇದೆ, ಯಾರಿಗಾದ್ರೂ ಚಿಕ್ಕ ಮಕ್ಕಳಿಗೆ ಜ್ವರ ಬರ್ತಾ ಇದೆ, ಮನೆಯಲ್ಲಿ ಇನ್ಫೆಕ್ಷನ್ ಇಂದ ಜ್ವರ ಬರ್ತಾ ಇದೆ, seasonal climatical changes, rainy season ಇಂದ ವಿಂಟರ್ ಸೀಸನ್, ಸಮ್ಮರ್ ಸೀಸನ್ ಇಂದ ವಾಪಸ್ ಮಾನ್ಸೂನ್ ಸೀಸನ್ ಬಂದಾಗ ಜ್ವರ ಬರ್ತಾ ಇದೆ ಅಂತಂದ್ರೆ ಅದು ಏನಾಗಿರುತ್ತೆ ಅಂತಂದ್ರೆ ಕ್ಲೈಮೆಟಿಕಲ್ ಚೇಂಜಸ್ ಆದಾಗ ನಿಮ್ಮ ಮಗುವಿನಲ್ಲಿ ಇಮ್ಯುನಿಟಿ ಪವರ್ ಲೋ ಆಗಿ ಕ್ಲೈಮೆಟಿಕಲ್ ಚೇಂಜಸ್ ಆದಾಗ ಜ್ವರ ಬರೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಮಕ್ಕಳಿಗೆ ಯಾರಾದ್ರೂ ಮಕ್ಕಳಿಗೆ ಕ್ಲೈಮೆಟಿಕಲ್ ಚೇಂಜಸ್ ಆದಾಗ ಜ್ವರ ಬರ್ತಾ ಇದ್ರೆ, ಕೋಲ್ಡ್ನೆಸ್ಸಿಗೆ ಜ್ವರ ಬರ್ತಾ ಇದ್ರೆ ಎಲ್ಲಾ ಫಿಂಗರ್ಸ್ಗೆ ಈ ತರ ಎಲ್ಲಾ ಫಿಂಗರ್ಸಿಗೆ ಬ್ಲ್ಯಾಕ್ ಹಾಕ್ತಾ ಬನ್ನಿ. ಕಾಣಿಸ್ತಾ ಇದೆಯಲ್ಲ? ಈ ತಂಬಿಗೂ ಬ್ಲ್ಯಾಕ್ ಹಾಕ್ತಾ ಬನ್ನಿ. ಎಲ್ಲಾ ಕಾಲಿಗೂ, ಕಾಲಿನ ಫಿಂಗರ್ಸಿಗೂ, ಎಲ್ಲಾ 10 ಬಟ್ಟಿಗೂ ಮತ್ತೆಲ್ಲ ಕಾಲಿನ 10 ಬಟ್ಟಿಗೂ ಬ್ಲ್ಯಾಕ್ ಕಲರ್ ಹಾಕ್ತಾ ಬನ್ನಿ. ಅದು ನಿಮ್ಗೆ ಫೀವರ್ ಸ್ಟಾಪ್ ಆಗುತ್ತೆ. ಒಂದೇದು. ಇಷ್ಟಾದ್ರೂ ಫೀವರ್ ಸ್ಟಾಪ್ ಆಗಿಲ್ಲ ಸರ್, ಫೀವರು ಜಾಸ್ತಿ ಚಳಿ ಚಳಿ ಬರ್ತಾ ಇದೆ, ಕೋಲ್ಡ್ನೆಸ್ ಜಾಸ್ತಿ ಬರ್ತಾ ಇದೆ, ಮಗು ಮಲಗಿದಾಗ ನಡಗತ್ತೆ, ಈ ತರನವರು ಕಾಲಲ್ಲಿ K3 ಅಂತ ಬರುತ್ತೆ, ಕಿಡ್ನಿ 3 ಅಂತ ಪಾಯಿಂಟ್ ಬರುತ್ತೆ. ಎರಡು ಕಾಲಲ್ಲಿ K3 point ನ ಪ್ರೆಸ್ ಮಾಡಿ. ಜ್ವರ ಬಂದಾಗ, ಮಗು ಚಳಿ ಅಂದಾಗ K3 point press ಮಾಡಿದಾಗ ಆ ಚಳಿ ಪ್ಲಸ್ ಜ್ವರ ನಿಲ್ಲುತ್ತೆ. ಚಳಿ ಪ್ಲಸ್ ಜ್ವರ ಇದ್ದು ಯಾವ್ದು ಮಗು ನಡುಗ್ತಾ ಇದ್ರೆ ಚಳಿಗೆ, ಅವಾಗ ನೀವು K3 point ನ ಜಸ್ಟ್ ಎರಡು ಕಾಲಲ್ಲಿ 20-20 ಟೈಮ್ಸ್ ಪ್ರೆಸ್ ಮಾಡಿದ್ರೆ ಸ್ಟಾಪ್ ಆಗುತ್ತೆ. ಎನಿ ಕೈಂಡ್ ಆಫ್ ಇನ್ಫೆಕ್ಷನ್ ಇಂದ ಜ್ವರ ಬಂದಿದೆ, ಟೂತ್ ಇನ್ಫೆಕ್ಷನ್ ಆಗಿರ್ಬೋದು, ಸ್ಟಮಕ್ ಇನ್ಫೆಕ್ಷನ್ ಆಗಿರ್ಬೋದು, ಎನಿ ಕೈಂಡ್ ಆಫ್ ಇನ್ಫೆಕ್ಷನ್ ಆಗಿರ್ಬೋದು, ಫುಡ್ ಇನ್ಫೆಕ್ಷನ್ ಆಗಿರ್ಬೋದು, ಸ್ಟಮಕ್ ಇನ್ಫೆಕ್ಷನ್, ಯಾವ್ದಾದ್ರು ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು, ಯಾವ್ದಾದ್ರು ಇನ್ಫೆಕ್ಷನ್ ಆದಾಗ ಆ ಇನ್ಫೆಕ್ಷನ್ ವಿರುದ್ಧ ಹೋರಾಡೋಕೆ ನಮ್ಮ ದೇಹ ಆಟೋಮೆಟಿಕಲಿ ಹೀಟ್ ರೈಸ್ ಮಾಡ್ತಾ ಇರುತ್ತೆ. ಇನ್ಫೆಕ್ಷನ್ ಅಂದ್ರೆ ಬಾಡಿ ಕೋಲ್ಡ್ನೆಸ್ ಆಗಿರುತ್ತೆ ಜಾಸ್ತಿ. ಆ ಕೋಲ್ಡ್ನೆಸ್ ವಿರುದ್ಧ ಹೋರಾಡೋಕೆ, ಆ ಕೋಲ್ಡ್ನೆಸ್ ವಿರುದ್ಧ ಆ ಬ್ಯಾಕ್ಟೀರಿಯಾಗಳನ್ನ ಕಿಲ್ ಮಾಡೋಕೆ ಆಟೋಮೆಟಿಕಲಿ ನಮ್ಮ ದೇಹ ಹೀಟ್ ಮಾಡ್ಕೊಳ್ತಾ ಇರುತ್ತೆ. ಆ ಹೀಟ್ ಮಾಡ್ಕೊಂಡಾಗ ಹೀಟ್ ಮಾಡ್ಕೊಂಡು ಆ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲೋಕ್ ಟ್ರೈ ಮಾಡ್ತಾ ಇರುತ್ತೆ. ಆಗ ಆಟೋಮೆಟಿಕಲಿ ಟೆಂಪರೇಚರ್ ರೈಸ್ ಆಗುತ್ತೆ ದೇಹದಲ್ಲಿ. ಆ ರೈಸ್ ಆದಾಗ ನೀವು ಈ ತರ ಬ್ಲ್ಯಾಕ್ ಹಾಕಿದ್ರೆ, ಎಲ್ಲಾ ಫಿಂಗರ್ಸ್ಗೆ ಬ್ಲ್ಯಾಕ್ ಹಾಕಿ ಈ ತರ 0 ಅಂತ ಬರ್ಕೊಂಡ್ರೆ ನಿಮ್ಮ ಜ್ವರವು ಕಮ್ಮಿ ಆಗ್ತಾ ಬರುತ್ತೆ. ಇನ್ಫೆಕ್ಷನ್ ಕೈಂಡ್ ಆಫ್ ಫೀವರ್ಸ್ ಕಮ್ಮಿ ಆಗ್ತಾ ಬರುತ್ತೆ ಜಸ್ಟ್ ಒನ್ ಬ್ಲ್ಯಾಕ್ ಕಲರ್ದಲ್ಲಿ. ಓಕೆ, ಮೇಡಮ್ ಅವ್ರು ಹೇಳ್ತಾ ಇದ್ರು ಏನೋ ಸ್ಕಿನ್ಗೆ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾ ಇದೆ ಅಂತ. ನಿಮ್ಮ ಸ್ಕಿನ್ ಅನ್ನ ಗವರ್ನ್ ಮಾಡೋದು ಲಂಗ್ಸ್ ಆರ್ಗನ್. ಮೇನ್ ಸ್ಕಿನ್, ನಿಮ್ಮ ದೇಹದಲ್ಲಿ ಸ್ಕಿನ್ ಅನ್ನ ಮಾಯಶ್ಚರೈಸ್ ಮಾಡೋದು, ಗವರ್ನ್ ಮಾಡೋದು ಎಲ್ಲ ಲಂಗ್ಸ್ ಆರ್ಗನ್. That's why ಈ ಲಂಗ್ಸ್ಗೆ ಎಲ್ಲಿ ಬರುತ್ತೆ? Right hand little finger last ಜಾಯಿಂಟ್ಗೆ ನಿಮ್ ಲಂಗ್ಸ್ ರಿಫ್ಲೆಕ್ಸ್ ಬರುತ್ತೆ ಆಯುರ್ವೇದಿಕ್ colortherapy ಪ್ರಕಾರ. ಇದು ಲಂಗ್ ರಿಫ್ಲೆಕ್ಸ್. ಈ ರಿಫ್ಲೆಕ್ಸ್ಗೆನೆ ನೀವು ಈ ತರ ಸರ್ಕಲ್ ಹಾಕಿ, ಪರ್ಪಲ್ ಕಲರ್ಲೆ ಹಾಕಿ ಈ ತರ ನಿಮ್ ಲಂಗ್ಸ್ ರಿಫ್ಲೆಕ್ಸ್ ಅನ್ನ ಬಿಡಿಸಿ ಕೈಯಲ್ಲೇನೆ ಈ ತರ ಎರಡು ಲೈನ್ ಅಲ್ಲಿ ಲಂಗ್ಸ್ ರಿಫ್ಲೆಕ್ಸ್ ಬಿಡಿಸಿದಾಗ ಏನಾಗತ್ತೆ, ಆಟೋಮೆಟಿಕಲಿ ನಿಮ್ಗೆ ಏನಾದ್ರೂ ಲಂಗ್ ಸ್ಕಿನ್ ರಿಲೇಟೆಡ್ ಇಶ್ಯೂ ಇದ್ರೆ ಕಮ್ಮಿ ಆಗ್ತಾ ಬರುತ್ತೆ. ಯಾರಿಗಾದ್ರೂ ಪಿಗ್ಮೆಂಟೇಷನ್ ಇರುತ್ತೆ, ಕೆಲವೊಬ್ರು ಕೇಳ್ತಾ ಇರ್ತಾರೆ ಪ್ರತಿ ಕ್ಲಾಸಲ್ಲಿ, ಪಿಗ್ಮೆಂಟೇಷನ್ ಪ್ರೋಟೋಕಾಲ್ ಹೇಳಿ ಸರ್, ಪಿಗ್ಮೆಂಟೇಷನ್ ಪ್ರೋಟೋಕಾಲ್ ಹೇಳಿ ಅಂತ. ಏನೋ ಕ್ವಶನ್ ಇತ್ತಲ್ಲ, ಅದನ್ನು ಕ್ಲಿಯರ್ ಮಾಡ್ತೀನಿ. ಇಂತಲ್ಲಿ ಗಂಟು ಆಗ್ತಿದೆ ಅಂತ ಹೇಳಿದ್ರಿ. ಗಂಟು ಆಗ್ತಿದೆ ಅಂತ ಹೇಳಿದ್ರಿ. ಆ ಗಂಟಿಗೆ ನೋಡಿ ಡಾರ್ಕ್ ಬ್ಲೂ ಕಲರ್, ಅಲ್ಲಿ ಆಕಾಶ ತತ್ವ ಜಾಸ್ತಿ ಆಗಿದೆ. ಆಕಾಶ ಅಂದ್ರೆ ವಿಶಾಲವಾಗಿರೋದು, ಪರ್ಪಲ್ ಕಲರ್, ಆಕಾಶ ತತ್ವ ಜಾಸ್ತಿ ಆಗಿದೆ. ಆಕಾಶ ತತ್ವನ ಕಮ್ಮಿ ಮಾಡೋ ಕಲರ್ ಯಾವುದು? ಡಾರ್ಕ್ ಬ್ಲೂ ಕಲರ್, ವಾಯು ತತ್ವ. ಆ ವಾಯು ತತ್ವ ಅಂದ್ರೆ ಸರೌಂಡಿಂಗ್ ಡಾರ್ಕ್ ಬ್ಲೂ ಕಲರ್ ಹಾಕಿ, ಡಾರ್ಕ್ ಬ್ಲೂ ಕಲರ್ ಹಾಕಿದ್ರೆ ಮಾತ್ರಕ್ಕೆ ಅದು ಸರಿ ಹೋಗೋದಿಲ್ಲ. ಅದ್ರ ಮೇಲೆ ಹೀಟ್ ರೈಸ್ ಮಾಡ್ಬೇಕು, ಅಗ್ನಿ ತತ್ವ ಮಾಡ್ಬೇಕು, ಹೀಟ್ ರೈಸ್ ಮಾಡ್ಬೇಕು. ಅದ್ರ ಮೇಲೆ ಈ ಸ್ಕೈ ಬ್ಲೂ ಕಲರ್ ಡಾಟ್ಸ್ ಇಡಿ ಮಿಡಲ್ ಅಲ್ಲಿ. ಸ್ಕೈ ಬ್ಲೂ ಕಲರ್ ಡಾಟ್ ಇಟ್ಟಾಗ ಏನಾಗತ್ತೆ, ಇದು ಅಗ್ನಿ ತತ್ವ, ಇದು ಯಾವ್ದು ವಾಯು ತತ್ವ. ವಾಯು ತತ್ವ ಏನು ಸಣ್ಣ ಮಾಡತ್ತೆ, ಅಗ್ನಿ ತತ್ವ ಹೀಟ್ ಮಾಡಿ ಅದು ಕರಗಿಸತ್ತೆ, ಕುನ್ಸತ್ತೆ ಅದನ್ನ, ಆ ಗಂಟನ್ನ. ಈ ತರ ಮಾಡಿದಾಗ ಸ್ವಲ್ಪ ಏನಾದ್ರೂ ಉಪ್ಪಿನ ಕಾವ ಅಥವಾ ಸ್ಕಿನ್ ಹಿಕ್ಕಾವ ಯಾವ್ದಾದ್ರು ಸ್ವಲ್ಪ ಹೀಟ್ ಮಾಡ್ಕೊಂಡ್ರೆ ಕಮ್ಮಿ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ನಿಮ್ ಕಿವಿಯಲ್ಲಿ ಹಿಂದಿನ ಸೈಡ್ ಅಂತ ಹೇಳ್ತಿದಾರಲ್ಲ, ಅದಕ್ಕೆ K3 point ಅನ್ನ ವೀಕ್ಲಿ 1 ಟ್ವೈಸ್ ಅಥವಾ ಥ್ರೈಸ್ ಪ್ರೆಸ್ ಮಾಡ್ತಾ ಬನ್ನಿ. ಇಷ್ಟು ಮಾಡಿ ಕ್ಲಿಯರ್ ಆಗುತ್ತೆ. Thank you.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.